ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಆರ್ಥಿಕ ಯೋಜನೆಗಳ ಕುರಿತು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಗುರುಪುರದಲ್ಲಿ ಆರ್ಥಿಕ ಪರಿಪೂರ್ಣತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಗುರುಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಫಾರ, ಆರ್ಥಿಕ ಯೋಜನೆಗಳ ಅಧಿಕಾರಿ ಪಂಕಜ, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಸುಧಾಕರ್ ಕೊಟ್ಟಾರಿ, ಸ್ಥಳೀಯರು ಹಾಗೂ ಫಲಾನುಭವಿಗಳು ಅಭಿಯಾನದಲ್ಲಿ ಉಪಸ್ಥಿತರಿದ್ದರು.
ನಿಮಗೆ ಹಣ ಬಂದ ತಕ್ಷಣ ಒಂದು ಸಲ ಬ್ಯಾಂಕಿಗೆ ಹಣ
ಸಂಪೂರ್ಣ ಭೀಮಾ ಗ್ರಾಮವನ್ನಾಗಿ ಮಾಡಬೇಕು, ಫೈನಾನ್ಷಿಯಲ್ ಇನ್ಕ್ಲೂಷನ್ ಆಗಬೇಕು, ಆರ್ಥಿಕ ಈ ಮಂಜೇಶ್ ಕೊಡ ಮಾಡುವಂತಹ KMCC ಸಾಲ ಸೌಕರ್ಯ ಇದರ ಮುಖೇನ ಏನು.
ಫಲಾನುಭವಿ ಜಯಲಕ್ಷ್ಮಿ ಕೇಂದ್ರದ ಆರ್ಥಿಕ ಯೋಜನೆಗಳ ಮೂಲಕ ಸಾಲ ಪಡೆದು ಸ್ವಉದ್ಯೋಗ ಮಾಡುತ್ತಿದ್ದು, ಅಭಿಯಾನದಲ್ಲಿ ಹಲವು ಆರ್ಥಿಕ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆಯಲಾಯಿತು ಎಂದರು.
ಕೊಡಿ ಅಂತ ಹೇಳಿದರೆ ಈಗೆಲ್ಲ ದಾಖಲಾತಿ ರೆಡಿ ಮಾಡ್ತಾ ಇದ್ದೇನೆ. ಅದಕ್ಕೆ ನನಗೆ ಕೆನರಾ ಬ್ಯಾಂಕಿಂದು ಗುರುಪುರದವ್ರದ್ದು ತುಂಬ ಸಹಾಯ ಮಾಡಿದ್ದಾರೆ. ಯಾವುದೆಲ್ಲ ದಾಖಲಾತಿಗಳು ಬೇಕಂತ ಹೇಳಿ ಹೇಳಿದ್ದಾರೆ. ಇನ್ನು ಅದಕ್ಕೆ ಇನ್ನು ಸ್ವಲ್ಪ ದಿವಸದಲ್ಲೇ ನಾನು ಅದು ಕಂಪ್ನಿ ಅಂದರೆ ಎಲೆಕ್ಟ್ರಾನಿಕ್ಸ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಂತ ಹೇಳಿದ್ದೇನೆ.
ಮತ್ತೋರ್ವ ಫಲಾನುಭವಿ ಶೋಭಾ ಬ್ಯಾಂಕ್ನಿಂದ ದೊರೆಯುವ ಸಾಲ ಸೌಲಭ್ಯ ಹಾಗೂ ಡಿಜಿಟಲ್ ವಂಚನೆ ಪ್ರಕರಣಗಳ ಬಗ್ಗೆ ಸಂಪೂರ್ಣ ಅರಿವು ಮೂಡಿಸಲಾಯಿತು. ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಕೇಂದ್ರದ ಯೋಜನೆಗಳು ಸಹಕಾರಿಯಾಗಿದೆ ಎಂದರು.
ನಮ್ಮ ಗ್ರಾಮದಲ್ಲಿರುವ ಕೆಲ ಮಟ್ಟದ ಜನರಿಗೆ ಇದರ ಉಪಯೋಗವನ್ನು ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ನಡೆಯಲಿ ನಮ್ಮ ಮೋದಿಜಿಯವರ ಕಾರ್ಯಕ್ರಮಗಳನ್ನು.
ಸುಧಾಕರ್ ಕೊಟ್ಟಾರಿ ಅಭಿಯಾನದಲ್ಲಿ ಯೋಜನೆಗಳ ಮಾಹಿತಿ ನೀಡಿದ್ದು, ಅದನ್ನು ಸದುಪಯೋಗಪಡಿಸಿಕೊಳ್ಳುವುದಾಗಿ ತಿಳಿಸಿದರು.
ಬ್ಯಾಂಕಿಗೆ ಹೋಗಿ ಏನು ಅದರಲ್ಲಿ ಒಂದು ಅಡ್ರೆಸ್ ಚೇಂಜ್ ಇಲ್ಲ ಅಂತ ಅಥವಾ ಚೇಂಜ್ ಇದೆ ಒಂದು ಲೆಟ್ರ್ ತಗೊಳ್ತಾರೆ. ನಿಮ್ಮ ಅಕೌಂಟ್ಗಳನ್ನು ತುರಂತಾಗಿ ಇಮಿಡಿಯೇಟಾಗಿ ಅದನ್ನು ರಿನ್ಯೂ ಮಾಡ್ತಾರೆ. ಎಲ್ಲರೂ ಇದರದ್ದು ಪ್ರಯೋಜನ ಪಡ್ಕೊಳ್ಬೇಕು, ಆದಷ್ಟು ಬೇಗ ಇದನ್ನು ಮಾಡಬೇಕು ಅಂತ ಎಲ್ಲರ ಹತ್ರ ನಾನು ವಿನಂತಿ ಮಾಡ್ಕೊಳ್ತೀನಿ.